ಕೊಡಿ ಕೊಡಿ.
ತಾತ ಇಲ್ಲ, ನಾನು ಹೇಳ್ತೀನಿ ಬಾಯಲ್ಲಿ.
ನೋಡು, ರಾಂಗ್ ಅನ್ಕೊಂಡ್ವಿ, ರೈಟ್ ಮನೆ ಇದು.
ಬನ್ನಿ. ಅದು ಹೆಂಗ ಅದನ್ನ ಇದು ಮಾಡು.
ಹ್ಞೂ, ಮಾಡಿದ್ದೀನಿ, ಮಾತಾಡಿ, ಹೇಳಿ ಹೇಳಿ.
ಮಾಡಿದೀಯಾ?
ಹ್ಞೂ.
Modi ಯ ನಿಂದಿಸದಿರೋ ಅಣ್ಣಗಳಿರ, ಸಂತಾನ ನಿಂದಿಸದಿರೋ. Modi ಯ ನಿಂದಿಸದಿರೋ ಅಣ್ಣಗಳಿರ, ಸಂತಾನ ನಿಂದಿಸದಿರೋ. ದರೆಯನ್ನುದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ, ದರೆಯನ್ನುದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ, Modi ಯ ನಿಂದಿಸದಿರೋ. ಗುಡಾಣ ತುಂಬಿಲ್ಲ, ಗೋಪುರ ಕಟ್ಟಿಲ್ಲ, ಅರಮನೆಲಿವನಿಲ್ಲ. ಗುಡಾಣ ತುಂಬಿಲ್ಲ, ಗೋಪುರ ಕಟ್ಟಿಲ್ಲ, ಅರಮನೆಲಿವನಿಲ್ಲ. ಭಾರತವೇ ಇವನ ಅರಮನೆ, ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ. ಭಾರತವೇ ಇವನ ಅರಮನೆ, ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ. ರೊಚ್ಚಲ್ಲಿ ಬಿದ್ದಿಲ್ಲ, ಬೆಚ್ಚಾಗೆ ಮಲಗಿಲ್ಲ, ಎಚ್ಚರದಿ ಸ್ವಚ್ಛ ಮಾಡಿದ ಭಾರತವ ಭವ್ಯ ಭಾರತವ ಮಹಾರಾಯ, ಭವ್ಯ ಭಾರತವ ಮಹಾರಾಯ. ಭ್ರಷ್ಟರ ಬೇಟೆ ಆಡಿದ, ಉಗ್ರರ ಉಡಿಕುಡುಕಿ ಓಡಿಸಿದ. ಭ್ರಷ್ಟರ ಬೇಟೆ ಆಡಿದ, ಉಗ್ರರ ಉಡಿಕುಡುಕಿ ಓಡಿಸಿದ. ಬೇನಾಮಿ ಬೆನ್ನತ್ತಿದ, ಭಯೋತ್ಪಾದಕರ ಬಾಯಿ ಮುಚ್ಚಿದ, ಅನ್ಯಾಯ ಅಳಿಸಿದ, ನ್ಯಾಯವ ಉಳಿಸಿದ. ಇಂಥ ಸಂತಾನ ಎಲ್ಲರ ನೋಡಿದ್ದೀರ? ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರ? ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರ? ನಾಯಿಗೆ ಹೋಲಿಸದಿರೋ ನರೇಂದ್ರ Modi ಯ ಅಣ್ಣಗಳಿರ, ನರನಾರಾಯಣನಂಶನು ಇವನು, ಚರಿತ್ರೆಯ ಓದಿ ತಿಳಿಯಿರಣ್ಣಯ್ಯಗಳಿರ, ಚರಿತ್ರೆಯ ಓದಿ ತಿಳಿಯಿರಣ್ಣಯ್ಯಗಳಿರ. ಮುಂದಕ್ಕೇನೋ ಹೇಳಕ್ ಹೋದ್ನಲ್ಲವ್ವ. ದಾಸರ ನಿಂದಿಸಬೇಡಿ ಅಣ್ಣಗಳಿರ, ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ. ರಾಮರ ನಿಂದಿಸಿ ರಾವಣ ಕೆಟ್ಟ, ವಿಭೀಷಣಗಾಯಿತು ಪಟ್ಟ. ಭೂಮಿ ಭೂಮಿಯ ಲೋಭದಿ ಕೌರವ ಕೆಟ್ಟ, ಧರ್ಮಗೆ ರಾಜ್ಯವ ಬಿಟ್ಟ ಅಣ್ಣಗಳಿರ, ಧರ್ಮಗೆ ರಾಜ್ಯವ ಬಿಟ್ಟ. ದಾಸರ ನಿಂದಿಸಬೇಡಿ ಅಣ್ಣಗಳಿರ, ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ.
ವಾಸು ದೇವಕಿ ವಸುದೇವರ ಸೆರೆಯನ್ನು ಬಿಡಿಸಿದ ದಾಸರು ನರರೇ ನಣ್ಣಯ್ಯಗಳಿರ, ನರರೇ ನಣ್ಣಯ್ಯಗಳಿರ. ಎಪ್ಪತ್ತು ವರುಷದ ಕಳೆಯ ಕಿತ್ತೆಸೆದ Modi ನರನೇ ನಣ್ಣಯ್ಯಗಳಿರ, ನರನೇ ನಣ್ಣಯ್ಯಗಳಿರ. ಆಯ್ತಾ ಅದು? ಅನ್ನ ಇನ್ನೊಂದು ಹೇಳ.
ಹ್ಞೂ, ಹೇಳಿ.
ಸ ಧರೆಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ, ಧರೆಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ, ಮನುಕುಲವನ್ನುದ್ಧರಿಸಿದ ಈ ಮಹನೀಯ, ಮನುಕುಲವನ್ನುದ್ಧರಿಸಿದ ಈ ಮಹನೀಯ, ಹಂಗಿಸಿ ಭಂಗಿಸಿದವರಿಗೆ ಮೌನವಾಚರಿಸಿದ, ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ, ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ, ಗುರುವಿನನುಮತಿಯ ಪಡೆದು ಬಂದ ಜಗನ್ಮಾತೆ ಮಗನಾಗಿ ನಿಂದ, ಗುರುವಿನನುಮತಿಯ ಪಡೆದು ಬಂದ ಜಗನ್ಮಾತೆ ಮಗನಾಗಿ ನಿಂದ, ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕ ವೀರನಾದ, ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕ ವೀರನಾದ.
ಮಾತಾಡಲಿ. ಸಾಕು ಹೇಳಿ.
ಎಷ್ಟೇ ಜನುಮ ಬರಲಿ ನನಗೆ ಭರತ ಭುವಿಯಲ್ಲಿ ಹುಟ್ಟಲೆಂದ, ಎಷ್ಟೇ ಜನುಮ ಬರಲಿ ನನಗೆ ಭರತ ಭುವಿಯಲ್ಲಿ ಹುಟ್ಟಲೆಂದ, ಹುಟ್ಟಿ ಬಂದ ಸ್ವಾಮಿ ವಿವೇಕಾನಂದ. ಆಡಿರೋ ಪಾಡಿರೋ ಕೊಂಡಾಡಿರೋ ಆದಿಮೂಲ ನಂಶನ ನರೇಂದ್ರ Modi ನ, ಆದಿಮೂಲ ನಂಶನ ನರೇಂದ್ರ Modi ನ, ನರೇಂದ್ರ Modi ನ, ನರೇಂದ್ರ Modi ನ. ಸಾಕೇನವ?
ಹ್ಞೂ.
ಇನ್ನೂ ಅವೇ ಹೇಳ್ತೀನಿ.
ಅಜ್ಜಿ.